ಅಣ್ಣ, ಇದಕ್ಕೆ ಹಾಕಿ.
ಇದಕ್ಕೆ
ಹಾ, ಇದಕ್ಕೆ ಹಾಕಿ, ಇಲ್ಲಿ ಫ್ರಂಟಿಗೆ ಹಾಕಿ.
ನಿಮ್ಗೆಲ್ಲ ನೋಡ್ದಂಗೈತೆ, ಕ್ಯಾಪ್ ಆಗ್ತಿಲ್ಲಲ್ಲ. ಏನೋ ಲಾಗಿಗೆ ಏನಾರು ಮಾಡ್ತೀರಾ?
ಓ, ಯೂಟ್ಯೂಬು.
ನೋಡ್ದಂಗೈತೆ ಗಾಡಿ, ನಂಗೆ ಗೊತ್ತೇ ಆಗ್ತಾ ಇಲ್ಲ.
ಯೂಟ್ಯೂಬ್ ಯೂಟ್ಯೂಬಲ್ಲಿ ಆವಾಗವಾಗ ವಿಡಿಯೋ ಮಾಡ್ತಿರ್ತೀನಿ.
ನಿಮ್ಗೆಲ್ಲೋ ನೋಡ್ದಂಗೈತೆ, ಎಲ್ಲೋ ನೋಡ್ದಂಗೆ, ಎಲ್ಲೋ ನೋಡ್ದಂಗೈತೆ ನಂಗೆ.
ಚಕ್ರಂ ಚಕ್ರಂ ಜನ್ಯ ಅಂತ.
ಅದೇ ಫ್ಲಾಶ್ ಹೊಡಿತೈತೆ.
ಹೌದಾ?
ಏನಿಲ್ಲ ಹೆಸರು?
ಚಕ್ರಂ ಜನ್ಯ ಅಂತ ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರ, ತಪ್ಪು ಯೂಟ್ಯೂಬ್ ಇನ್ಸ್ಟಾಗ್ರಾಮಲ್ಲ.
ಹ್ಞೂ, ಇನ್ಸ್ಟಾ ಹ್ಞೂ ಇನ್ಸ್ಟಾ ಇನ್ಸ್ಟಾದೆಲ್ಲ ನೋಡಿರೋದು.
ಇವಾಗಲೂ ಬ್ಲಾಗ್ ನಡೀತೈತೆ ಹಂಗೆ ಆ ಹೇಳಿ.
ಫಿಲಮ್
ಯಾವ್ದಮ್ಮ ಫಿಲಮ್ ಹಿಂಗ್ ನೋಡ್ತಿದ್ದೀರಲ್ಲ ಇಬ್ರು?
ಕೇಳು ಅಣ್ಣನ.
ಹಾ, ಯಾವ್ದಣ್ಣ?
Interstellar.
Inter Interstellar.
Stellar. ನೋಡಿ ಇವಾಗ.
ಗೈಸ್, ಯಾವ್ದೋ ಇಂಗ್ಲಿಷ್ ಫಿಲಮ್ ನೋಡ್ಕೊಂಡು ಕುರ್ತವ್ರೆ ಕೂತವ್ರೆ ಇಬ್ರು ಅಮ್ಮ ಮಗ.
ನಾನು ನೋಡಿ.
ಇದು ಅಮ್ಮ ಕಿಟಕಿ ತೆಗಿತೀನಿ ಕಣಮ್ಮ. ಹಾ, Hey guys, welcome back to new vlog guys. ಇವಾಗ ತಾನೇ ಅಂಗಡಿ ಎಲ್ಲ ಹೋಗಿ ಅಕ್ಕಿ ಚೀಲ ಎಲ್ಲ ತಗೊಂಡ್ ಬಂದೆ. ಹಾಗಂತ ಇವತ್ತು ಅಂದ್ರೆ ಇವತ್ತಲ್ಲ, ಒಂದು ಸ್ವಲ್ಪ ದಿನದಿಂದ ನಮ್ಮ ಮನೆ ಅಕ್ವಾಗಾರ್ಡ್ ಬೇರೆ ಈಗ ಸ್ವಲ್ಪ ರಿಪೇರಿಗೆ ಬಂದೈತೆ. ಅದಕ್ಕೆ ಅಂಗಡಿಗೆ ಇದು ಅಂಗಡಿಗೆ ಅಂತೀನಿ, ನೀರಿನ ಕ್ಯಾನ್ ಬೇರೆ ತಗೊಬಿಟ್ಟು ಬಂದೆ ಗೈಸ್. ಅಂದ್ರೆ ಕ್ಯಾನ್ ತಗೊಂಡೋಗಿ ಅದನ್ನ ಫಿಲ್ ಮಾಡ್ಕೊಂಡು ಬಂದೆ. ಫೋನ್ ಪೇ ಮಾಡಿದ್ರೆ ಸಿಕ್ಸ್ ರುಪೀಸು, ಹಂಗೆ ಆಫ್ಲೈನ್ ಕೊಟ್ಟರೆ ಫೈವ್ ರುಪೀಸ್ ಕಾಯಿನ್ ಹಾಕಿ ತರಬೇಕು.
ಇಲ್ಲಾಂದ್ರೆ ಅಂಗಡಿಗೆ ಹೋದರೆ ಮೂವತ್ತೈದು.
ಮೂವತ್ತೈದು ಮೂವತ್ತು ಮೂವತ್ತು ಮೂವತ್ತೈದು ತಗೋತಾರೆ.
ಅವರು ಹಂಗೆ ಮಾಡೋದು, ನೀರು ಸೇಮ್ ಟೇಸ್ಟ್ ಇರುತ್ತೆ.
ಗೈಸ್, ನಾವಮ್ಮ ಇವತ್ತು ಟಿಫನ್ ಉಪ್ಪಿಟ್ಟು ಮಾಡ್ತವ್ರೆ, ಎಲ್ಲರ ಫೇವ್ರೆಟ್ ಟಿಫನ್ ಉಪ್ಪಿಟ್ಟು. ಗೈಸ್, ನಮ್ಮಮ್ಮ ಹಂಗೆ ಬರ್ತಾ ಹಾರ್ಲಿಕ್ಸ್ ಮತ್ತೆ ಹೆಸರು ಬೇಳೆ ತಗೋಬಾ ಅಂತ ಹೇಳಿದ್ರು.
ಹೆಸ್ರು ಬೇಳೆ ಅಲ್ಲ, ತೊಗರಿ ಬೇಳೆ,
ಹೆಸರು ಬೇಳೆ ತಂದಲ್ಲಮ್ಮ.
ತೊಗರಿ ಬೇಳೆ.
ಗೈಸ್, ಎಷ್ಟೋ ದಿನ ಆದ್ಮೇಲೆ ನಮ್ಮ ಲವ ಬ್ಲಾಗಿಗೆ ಕಾಣಿಸ್ಕೊತಾನೆ.
ಆಯ್ತು.
ಹಾಯ್ ಹೇಳಪ್ಪ ಲವ.
ಹಾಯ್ ಹಾಯ್ ಹಾಯ್.
ಅಂತ ಗೈಸ್, ಒಂದ್ ಸ್ಟೋರಿ ಐತೆ ನಡೀರಿ. ಏನಂದ್ರೆ ನಮ್ಮ ರಾಘು ಏನೋ ಆರ್ಡ್ರ್ ಎಲ್ಲ ಯಾರು ನೀನ್ ನೀನ್ ಮಾಡಿದ ಆರ್ಡ್ರು ಫ್ಲಿಪ್ಕಾರ್ಟ್ ಇಂದ ಅದ್ ಯಾರೋ ಡೆಲಿವರಿ ಬಾಯ್ ನಿನ್ ವಾಯ್ಸ್ ಕಂಡಿಡ್ದು.
ಯಾವ್ದು ಹೇಳು? ಹ್ಞೂ, ಅದು ದಯಂದು ಆರ್ಡರ್ ಮಾಡಿದ್ದು. ಅದು ಅವ್ರ ರೂಮಿಗೆ ಏನಾರು ಆರ್ಡರ್ ಮಾಡಿದ್ರೆ ಇರಲ್ಲ ಅಂದ್ಬಿಟ್ಟು ನನ್ನ ಅಡ್ರೆಸ್ಸಿಗೆ ಕೊಟ್ಟಿದ್ರು. ಅದು ಫೋನ್ ಮಾಡಿದಾಗ ಕೇಳಬೇಕಾದ್ರೆ ಅಡ್ರೆಸ್ ಎಲ್ಲಿ ಅಂತ ಕೇಳ್ಬೇಕಾದ್ರೆ ನೀವು ಮಲ್ನಾಡ್ ಕಾಲೇಜಾ ಅಂತ ಅಂದರು. ಹ್ಞೂ, ಯಾಕೆ ಅಂತ ಕೇಳಿದ್ದಕ್ಕೆ Chakram Janya Vlogs ಬರ್ತಿರಲ್ಲ ಅವರಲ್ವಾ ಅಂತ ಅಂದರು. ಅವ್ರ ಹೆಸರು ಗೊತ್ತಿಲ್ಲ, ಹೆಸರು ಕೇಳಿರ್ಲಿಲ್ಲ ಅವ್ರದ್ದು.
ಗೈಸ್, ಅಂದ್ರೆ ನಮ್ಮ ಲವಂದು ವಾಯ್ಸ್ ರೆಕಾಗ್ನೈಸ್ ಮಾಡಿ ನೀವು Chakram Janya Vlogs ಅಲ್ಲಿ ಬರ್ತೀರಾ ಅಲ್ವಾ ಅಂತ ಕೇಳಿದ್ದು.
ಹ್ಮ್.
ಅಂದ್ರೆ ನಮ್ ಲವನ್ ವಾಯ್ಸ್ ಅಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈಗ ಲವ ಮನೆ ಎದುರಿಗೆ ಬಂದಿದ್ನ, ಬಾ ಹಂಗೆ ಸಿಟಿ ಕಡೆಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ. ಸರಿ ಆಯ್ತು ಅನ್ಕೊಂಡು.
ಅಲ್ಲ, ಏನ್ ಮಾಡೋದು ಅಂಗಡಿಗಲ್ವಾ? ಏನು ನೀನ್ ತಗತಿದ್ಯಾ ಮನೆಗೆ?
ರಾಮ್ ದೇವಾಸಿ.
ರಾಮ್ ದೇವಾಸಿ.
ರತ್ನರಾಮ್ ದೇವಾಸಿ.
ನಾವು ಇಷ್ಟರಲ್ಲಿ ನೀನು ಯಾವ್ದು ಸೇರಿದ್ದು?
ಹ್ಮ್ ಎಲ್ಲದೂ.
ಇಷ್ಟರಲ್ಲಿ ಗೈಸ್, ಬೆಂಗಳೂರಿಂದ ಏನಾದ್ರು ನೀವು ಚಿಕ್ಕಮಂಗ್ಳೂರ್ ಕಡೆ ಏನಾದ್ರು ಬರ್ತಿದ್ರೆ ಸೇಮ್ ಇದೇ ರೂಟು, ಡೈರಿ ಸರ್ಕಲ್ ಇಂದ ಹಿಂಗ್ ಬರ್ತಿರ್ಬೇಕಿರೇನೆ ನಮ್ಮ ಲವಾರ್ ಅಂಗಡಿ ಸಿಗುತ್ತೆ. ಇದೇ ನಮ್ಮ ಲವಾರ್ ಅಂಗಡಿ. ಕರೆಕ್ಟಾಗಿ ಕೇರಳಪುರ ಹೋಟೆಲ್ ಪಕ್ಕದ್ದೇ ನಮ್ಮ ಲವಾರ್ ಅಂಗಡಿ. ಇಲ್ಲಿ ನಮ್ಮ ಲವ ಇರ್ತಾರೆ, ತಪ್ಪುರೆ ಲವಾರ್ ಅಮ್ಮ ಇರ್ತಾರೆ, ತಪ್ಪುರೆ ಲವಾರ್ ಅಣ್ಣ ಇರ್ತಾರೆ. ಲೋ, ಲವ, ನಿಮ್ಮ ಅಂಗಡಿಲಿ ಏನ ಸ್ಪೆಷಲ್ಲು?
ಏನು ಸ್ಪೆಷಲ್ ಇಲ್ಲ, ಎಲ್ಲ ನಾರ್ಮಲ್.
ಇಲ್ಲ, ಟೀ ಟೀ ಸೂಪರ್ ಆಗಿರುತ್ತೆ ಗೈಸ್. ಇಲ್ಲಿ ಬಂದ್ರೆ ಒಂದ್ಸಲ ಟೀ ಟೇಸ್ಟ್ ಮಾಡಿ. ನಮ್ಮಮ್ಮ ಪಪಾಯ ಹಣ್ಣು ಕುಯ್ದು ಕೊಟ್ಟವ್ರೆ. ತಿಂದ ಕಣವಿ? ತಗ, ಇನ್ನೊಂದು ಸ್ವಲ್ಪ ತಿನ್ನು ತಿನ್ನ ತಿನ್ನು.
ಹೇಗಿದೆ ಅಂತ ಹೇಳ್ತೀನಿ.
ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮಪ್ಪ ಏನೋ ಮಟನ್ ಏನೋ ತಗೊಂಡ್ ಬಂದವ್ರೆ. Mutton chicken?
Mutton mutton
mutton ತಗೊಂಡ್ಬಿಟ್ಟು ಬಂದವ್ರೆ. ಮಟನ್ ಅಲ್ಲಿ ಏನಮ್ಮ ಮಾಡ್ತೀಯ?
Mutton chops.
Mutton chops mutton chops ಮಾಡ್ತಾರೆ ಗೈಸ್. ಇದು ಅಂಗಡಿಗೆಲ್ಲ ಹೋಗಿ ಮೆಣಸಿನ್ಕಾಯಿ ಸೊಪ್ಪುಗಳೆಲ್ಲ ತಂದೆ. ಬಟ್ ನಮ್ಮಮ್ಮ ಮೆಣ್ ಏನು ಮೆ
ಕಾಳು ಮೆಣಸು ಪೌಡ್ರು ತಗೊಂಬಂದಿದ್ಯಾ? ಕಾಳು ಮೆಣಸು ಹೇಳಿದ್ ನಾನು.
ಕಾಳು ಮೆಣಸು ಹೇಳಿದ್ರು, ಬಟ್ ನಾನು ಪೆಪ್ಪರ್ ಪೌಡ್ರೆ ತಗೊಂಡ್ಬಿಟ್ಟು ಬಂದಿದ್ದೀನಿ ಗೈಸ್. ಅಂತ ಅದಕ್ಕೆ ನಮ್ಮಮ್ಮ ಇದು ನೂರ ನಲ್ವತ್ತು ನೂರು ಗ್ರಾಮು.
ನೂರ ನಲ್ವತ್ತು ರೂಪಾಯಿ ನೂರು ಗ್ರಾಮ
ಅದಕ್ಕೆ ಏನಕ್ಕೆ ಇಷ್ಟೊಂದು ಕೊಟ್ಟು ತಗೊಂಡು ಬಂದಿದ್ಯಾ, ಮತ್ತೆ ಈಗ ಇದನ್ನ ವಾಪಸ್ ಕೊಟ್ಟು ಮೆಣಸು ಏನೋ ಕಾಳು ಮೆಣಸು ಕಾಳು ಮೆಣಸನ್ನು ತಗೋಬಾ ಅಂತ ಹೇಳಿದ್ರು.
ಕಾಳು ಮೆಣಸು ಕಾಲು ಕೆ ಜಿ.
ಚಲೋ, ನಮ್ಮಮ್ಮ ಇವಾಗ ಮಟನ್ ಮಾಡ್ತಿರೋದಕ್ಕೆ ಇನ್ನೇನು ರೆಸಿಪಿ ವಿಡಿಯೋ ಬಂದೇ ಬರುತ್ತೆ. ಅಂದರೆ ರೆಸಿಪಿ ವಿಡಿಯೋ ಅಂದರೆ ಇದೇ ಬ್ಲಾಗಲ್ಲಿ ರೆಸಿಪಿ ವಿಡಿಯೋ ತೋರಿಸ್ತೀನಿ ಗೈಸ್, ಮಟನ್ ಚಾಪ್ಸು ಹೇಗೆ ಮಾಡೋದು ಅಂತ, ಆಯಿತಾ? ಅದೆಲ್ಲ ರೆಸಿಪಿ ಎಲ್ಲ ಆದಮೇಲೆ ನನ್ನ ಬೈಕನ್ನ ವಾಶ್ ಮಾಡೋಣ ಅಂತ ಬೇರೆ ಇದ್ದೀನಿ. ನೋಡಿ ಇಲ್ಲಿ ಎಷ್ಟು ಕೆಸರಾಗಿದೆ ಅಂದರೆ, ಅಂದರೆ ಲಾಸ್ಟ್ ವ್ಲಾಗಲ್ಲೇ ತೋರಿಸಿದ್ದೆ ಫುಲ್ಲು ಸುಮಾರು ಮಣ್ಣಾಗಿತ್ತು ಅಂತ. ವಾಶ್ ಎಲ್ಲಿ ವಾಶಿಗೂ ಎಲ್ಲಿಗೂ ಹೋಗಿ ಮಾಡಿಸಿಲ್ಲ. ಅದಕ್ಕೆ ನಾನೇನೇನು ಇವತ್ತು ಫ್ರೀ ದಿನ, ಅಡುಗೆ ಎಲ್ಲ ಮಾಡಾದ್ಮೇಲೆ ಬೈಕನ್ನ ವಾಶು ಮಾಡುವ. ಅಂಕಲ್, ಇದು ಪೆಪ್ಪರ್ ಪೌಡ್ರ್ ಬೇಡವಂತೆ, ಕಾಳು ಮೆಣಸು ಬೇಕಂತೆ. ಅಂಕಲ್,
ಅಲ್ಲ ಗದ್ದೆ ಹಾ ಹೇಳವ.
ಇದು ಪೆಪ್ಪರ್ ಪೌಡ್ರ್ ಬೇಡವಂತೆ, ಕಾಳು ಮೆಣಸು ಬೇಕಂತೆ. ತಿಂಡಿ ಆಯ್ತಾ ಅಂಕಲ್?
ಹ್ಮ್ ಬೇರೆ ಬೆಳೆದಿದ್ರಲ್ಲ ಏನು ರೊಟ್ಟಿ, ಬೆಂಡೆಕಾಯಿ ಪಲ್ಯ.
ಏನ್ ತಿಂಡಿ ಮಾಡಿದ್ರಿ? ಹಾ, ಭಾನುವಾರ ಏನ್ ಸ್ಪೆಷಲ್ ಏನ್ ಮಾಡಿಲ್ಲ
ಭಾನುವಾರ ಸ್ಪೆಷಲ್ ಮಾಡು, ಮಧ್ಯಾಹ್ನ ಮಾಡೋದು.
ಮಧ್ಯಾಹ್ನ? ಗೈಸ್, ನಮ್ಮ ಮನೆ ಸುತ್ತಮುತ್ತ ಹಾವುಗಳು ಜಾಸ್ತಿ ಆಗಿದೆ ಅಂತ ನೋಡಿಲಿ, ಇಲ್ಲೆಲ್ಲ ಹಿಂಗ್ ಗಿಡ ಎಲ್ಲ ಬೆಳ್ಕೊಂಡಿರೋದಕ್ಕೆ ಹಾವುಗಳು ಹೆವಿ ಜಾಸ್ತಿ ಆಗಿದೆ. ಅದರಲ್ಲೂ ಜಾಸ್ತಿ ಈ ಹಾವಿನ ಮರಿಗಳು. ಅದಕ್ಕೆ ಸೇಮು ಇಲ್ಲೆಲ್ಲ ಹಿಂಗೆ ಹಿಂಗೆ ಬೆಳ್ಕೊಂಡಿತ್ತು, ಅಲ್ಲೂ ಹಿಂಗೆ ಬೆಳ್ಕೊಂಡಿದ್ವು. ಈಗ ಕಟ್ ಮಾಡೋರು ಅದೇ, ಈಗ ಇದನ್ನ ಕಟ್ ಮಾಡ್ತವ್ರು. ಈಗ ನೋಡಿ ಇಲ್ಲಿ ಫುಲ್ ಎಲ್ಲ ಕಟ್ ಮಾಡೆಲ್ಲ ಆಗೈತೆ. ತಗೊಳಮ್ಮ, ನೂರು ಗ್ರಾಮೇ ತಂದೆ.
ಏ ಕಾಲು ಕೆ ಜಿ ಹೇಳಿದ್ದೀನಿ.
ಕಾಲು ಕೆ ಜಿ ಇನ್ನೂರ ಹತ್ತು.
ಹೌದಾ?
ಹ್ಞೂ, ಇವಾಗ ನೀನು ಅಡುಗೆ ಮಾಡ್ತಿದೀಯಲ್ಲ, ಇದು ಬ್ಯಾಚುಲರ್ಸ್ ಅವರು ಮಾಡ್ಕೋಬೋದಾ ಆರಾಮಾಗಿ?
ಹೋ, ಮಾಡ್ಕೋಬೋದು.
ಅಂದರೆ ಅವರು ಮೇಯ್ನ್ ಫಸ್ಟು ಮಟನ್ ತಿನ್ನೋರಾಗಿರ್ಬೇಕು.
ಹೌದು, ನಾಲ್ಕು ಪೀಸ್ ಚಕ್ಕೆ.
ನಾಲ್ಕೇ ಚಕ್ರಮ್ಮ,
ಚಕ್ಕೆ ಕಣಲ್ಲೋ, ಚಕ್ರಮ್ ಅಲ್ಲ. ಒಂದು ಹತ್ತರಿಂದ ಹನ್ನೆರಡು ಲವಂಗ,
ನಾಲ್ಕು ಪೀಸ್ ಚಕ್ಕೆ ಹತ್ತರಿಂದ.
ಹನ್ನೆರಡು ಲವಂಗ, ಎರಡು ಏಲಕ್ಕಿ,
ಈಗ ನಾನು ಕರೆಕ್ಟಾಗಮ್ಮ ಇದು ಲವಂಗ ಅಲ್ಲಮ್ಮ, ಈಗ ನಾನು ಕರೆಕ್ಟಾಗಿ ಈಗ ಲವಂಗನ ಎಳ್ಸಿದ್ರೆ ಒಂದು ಹತ್ತು ಬರುತ್ತಾ?
ಕಲ್ಲು ತಗೋ ಇಷ್ಟೇ.
ಹತ್ತು ಬರುತ್ತಾ?
ಹಾಂ
ಹತ್ತು ಬರುತ್ತಾ? ಈಗ ಈಗ ನಾನು ಲವಂಗನ ಎಳ್ ಎಣ್ಸಿದ್ರೆ ಒಂದು ಹತ್ತು ಹನ್ನೆರಡು ಅಂದಾಜಲ್ಲಿ ಬರುತ್ತಾ?
ಹ್ಞೂ ಬರುತ್ತೆ.
ಲೆಕ್ಕ ಹಾಕಲ್ಲ
ಹ್ಞೂ ಹಾಕು.
ಗೈಸ್, ತಡೀರಿ ಗೈಸ್. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು. ಇದೇನಮ್ಮ?
ಅದಕ್ಕೆ ಹದಿಮೂರದು
ಹದಿಮೂರು ಹದಿನಾಲ್ಕು ಗೈಸ್, ಹದಿನಾಲ್ಕು ಲವಂಗ ಹಾಕಿ ಗೈಸ್. ನಮ್ಮ ಅಮ್ಮ ಹೇಳ್ತಾರೆ ಒಂದು ಬಾಂಡಲಲ್ಲಿ ಎಣ್ಣೆ, ಅದಕ್ಕೆ ಒಂದ್ ಅದೇನಮ್ಮ ಹಾಕ್ತೆ?
ನೋಡು. ಇದು ಕಾಳುಮೆಣಸು ತಂದಿದ್ದಲ್ಲ.
ಓ ಕಾಳುಮೆಣ್ಸ, ಸರಿ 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 ಸರಿ.
ಹ್ಞೂ ಸರಿ.
ಹಾ, ಎಷ್ಟು ಪೀಸ್ ಈರುಳ್ಳಿ?
ಈರುಳ್ಳಿ ಇದು ನಾಲ್ಕು ಅಥವಾ ಮೂರು, ಮೂರು ಈರುಳ್ಳಿ.
ನಾಲ್ಕು ಪೀಸ್, ನಾಲ್ಕು ಈರುಳ್ಳಿ ಗೈಸ್. ಸೇಮ್ ಇದೇ ಶೇಪಲ್ಲಿ ಕುಯ್ಕಳಿ ಗೈಸ್, ಅವಾಗ ಇನ್ನ ಟೇಸ್ಟ್ ಅಲ್ವೇನಮ್ಮ?
ಹ್ಞೂ ಹೌದು.
ಹಾ,
ಶುಂಠಿ ಬೆಳ್ಳುಳ್ಳಿ
ಇದು ಪೇಸ್ಟ್ ಮಾಡ್ಕೊಳ್ಳಲ್ವಾ?
ಪೇಸ್ಟ್ ಏನು ಬೇಡ, ಇದಕ್ಕೆ ಹಾಕಿ ರುಬ್ತೀವಲ್ಲ ಒಟ್ಟಿಗೆ.
ಹಾ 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 ಗೈಸ್, ಈ ಟೊಮೊಟೊ ಹಣ್ಣು ನೋಡಿ, ಹೊರಗಡೆಯಿಂದ ಎಷ್ಟು ಚೆನ್ನಾಗಿದೆ, ಅದೇ ಈಗ ಒಳಗಡೆ ನೋಡಿ ಇಲ್ಲಿ. ಹಾ, ಇಲ್ಲಿ ಸೈಡಲ್ಲೆಲ್ಲ ಹಾಳಾಗೋಗಿದೆ. ನಾನ್ ವೆಜ್ ತಿಂತೀವಂತ ಇದನ್ನ ಹಾಕಮ್ಮ.
ಚಿನ್ನ ಹಸಿರು ಮೆಣಸಿನ್ಕಾಯಿ ಖಾರ ನಾವು ಜಾಸ್ತಿ, ಹಂಗಾಗಿ ಒಂದೆರಡು ಇಡೀ ಹಾಕ್ತಿದ್ದೀನಿ. ನೀನು ಖಾರ ಕಡಿಮೆನಾ ಜಾಸ್ತಿನಾ ನೀನು?
ಯಾರಿಗೆ? ನಮಗ್ ಖಾರನೇ ಇರ್ಬೇಕಪ್ಪ. ಟೊಮೊಟೊ ಗೈಸ್,
ಎರಡು ಸಣ್ಣ ಸೈಜು
ಎರಡು ಟೊಮೊಟೊ ಸಣ್ಣ ಸ್ಮಾಲ್ ಸೈಜ್. ಸೇಮ್ ಇದೇ ತರ ಪೀಸ್ ಮಾಡ್ಕೊಳ್ಳಿ ಗೈಸ್, ಇಲ್ಲಾಂದ್ರೆ ಟೇಸ್ಟ್ ಸಿಗಲ್ಲ. ಕರೆಕ್ಟಾ? ಹ್ಞೂ ಅಮ್ಮ, ಶೇಪಲ್ಲೂ ಒಂದೊಂದು ಟೇಸ್ಟ್ ಇರುತ್ತೆ. ಒಂದ್ ಕಪ್ಪು ಒಂದೆರಡು ಕೊಡಿಲಿ ನೋಡೋಣ, ಟೇಸ್ಟ್ ನೋಡೋಣ.
ಗೋಡಂಬಿ
ಗೋಡಂಬಿ ಖಾರ ಐತೆ ಸ್ವೀಟ್ ಐತಾ ಅಮ್ಮ? ಅಲ್ಲ ಕಣಮ್ಮ, ಈಗ ನೀನು ಒಂದ್ ಕಪ್ ಈಗ ಗೋಡಂಬಿ ಹಾಕ್ತಾರ, ಜಾಸ್ತಿ ಆಗ್ಲಿಲ್ವಾ? ಕರೆಕ್ಟ್ ಆಯ್ತಾ?
ಗೋ ಮತ್ತು ಸಾಂಬಾರು ಸೊಪ್ಪು ಮತ್ತು ಪುದೀನ,
ಸಾಂಬಾರ್ ಸೊಪ್ಪು ಪುದೀನ ಗೈಸ್.
ತೆಂಗಿನಕಾಯಿ,
ಗೈಸ್ ಒಂದ್ ಕಪ್ಪು ಎಳ್ನೀರ್ಕಾಯಿ,
ಎಳ್ನೀರಲ್ಲ ತೆಂಗಿನಕಾಯಿ.
ತೆಂಗಿನಕಾಯಿ ಅಲ್ಲ, ಹ್ಞೂ ಎಳ್ನೀರ್ ನೀನು ಬಿಡಪ್ಪ. ಒಂದು ಚಮಚ ಅಶ್ನು ಟರ್ಮರಿಕ್. ಗೈಸ್, ಇಷ್ಟೊತ್ತರ್ಗ ತೋರಿಸಿದ್ದು ಮಟನ್ ಚಾಪ್ಸ್ ಇಂದು ಮಸಾಲೆ ಹೇಗೆ ಮಾಡೋದು ಅಂತ. ಬಟ್ ಇವಾಗ ಮಟನ್ ಮಾಡ್ತಿರೋದಕ್ಕೆ ಈಗ ಸಪ್ರೇಟ್ ಈಗ ಮಟನ್ ಅನ್ನ ಈಗ ಫಸ್ಟು ಬೇಯಿಸ್ಕೋಬೇಕು. ಕರೆಕ್ಟ್ ಹೇಳಿದ್ದು?
ಹೌದು. ಅದಕ್ಕೊಂದು ಸ್ವಲ್ಪ ಎಣ್ಣೆ,
ನಮ್ಮಮ್ಮ ಎಣ್ಣೆ ಹಾಕಿ ಇವಾಗ ತುಪ್ಪ ಹಾಕ್ತವ್ರೆ, ಏನೂ ಆಗಲ್ವಾ?
ತುಪ್ಪ ಹಾಕ್ಬೇಕು, ಏನೂ ಆಗಲ್ಲ, ಅದೇ ರುಚಿ.
ಅಲ್ಲ ಅಂದರೆ ಎಣ್ಣೆ ತುಪ್ಪ ಮಿಕ್ಸ್ ಆದರೆ
ಹಾಕ್ತಾರೆ ಕಣಪ್ಪ.
ಗೈಸ್, ಮಟನ್ ನೋಡಿ ಹೆಂಗ್ ಕಾಣಿಸ್ತೈತೆ ಮಟನ್, ಫ್ರೆಶ್ ಮಟನ್.
ಇದಕ್ಕೆ ಎರಡು ಈರುಳ್ಳಿ
ಹೆಣ್ಮಕ್ಳು ಮನೇಲಿ ದೊಡ್ಡವ್ರು ಅಡುಗೆ ಮಾಡ್ತಿರ್ಬೇಕಾದ್ರೆ ಸುಮ್ಮನೆ ರೂಮಲ್ಲಿ ಕುತ್ಕೊಂಡು ಫೋನ್ ನೋಡೋದಲ್ಲ, ಇಲ್ಲಿ ನೋಡ್ಬೇಕಿಲ್ಲಿ ಹೆಂಗೆ ಏನು ಹೆಂಗೆ ಹೆಂಗೆ ಮಾಡೋದು ಅಂತ. ಮುಂದಕ್ಕೆ ನಿಮ್ಮ ಗಂಡಂದಿರ್ಗೆ ಹಿಂಗೆ ಮಾಡ್ಕೊಡ್ಬೇಕಂಡ್ರವ.
ತಗೋ. ಇಲ್ಲಿ ಒಂದು ಸ್ಪೂನ್ ಬೆಳ್ಳು ಇದು ಬೆಳ್ಳುಳ್ಳಿ ಪೇಸ್ಟ್,
ಒಂದು ಸ್ಪೂನು ಶುಂಠಿ ಪೇಸ್ಟ್ ತಾನೆ?
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇದು ಶುಂಠಿ
ಬರೀ ಬೆಳ್ಳುಳ್ಳಿ. ಓ, ಹಿಂಗೆ ಸಪ್ರೇಟ್ ನಮ್ಮ ಹಿಂಗೆ ನಾನು ಬೆಳ್ಳುಳ್ಳಿ ಶುಂಠಿ ಒಂದೇ ಪೇಸ್ಟ್ ಮಾಡ್ತಿರ್ತಾನೆ.
ಎಲ್ಲ ಮಾಡ್ಕೋಬೋದು, ನಾನು ಬೇರೆ ಮಾಡ್ತೀನಿ.
ಗೈಸ್ ಬನ್ನಿ ಇವಾಗ ಮಿಕ್ಸ್ ಮಾಡುವ. Mix mutton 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 mutton.
ಹಾಕಿ ಇದನ್ನು ಒಂದು ಮೂರು ವಿಷಲ್ ಕೂಗ್ಸಿದ್ರೆ ಆಯಿತು.
Guys ಈಗ ಕ್ಲೈಮ್ಯಾಕ್ಸ್ ಸೀನಿಗೆ ಬರೋಣ. ಕ್ಲೈಮ್ಯಾಕ್ಸ್ ಸೀನಲ್ಲಿ ಏನಿದೆ ಅಂದರೆ ಮಟನ್ ಎಲ್ಲ ಫುಲ್ಲು ಬೆಂದಿದೆ ಗೈಸ್. ನೋಡಿ ಇಲ್ಲಿ ಅವಾಗ ಮೂರು ವಿಷಲ್ ಆಯಿತು ಮಟನು.
ಮೂರು ವಿಷಲ್ ಆಗಿದೆ.
ಮಿಕ್ಸಲ್ಲಿ ಏನೋ ಪೇಸ್ಟ್ ಏನೋ ಮಾಡ್ಕೊಂಡವ್ರೆ. ಯಾವ್ದಮ್ಮ ಪೇಸ್ಟ್ ಅದು?
ಅವಾಗ ಮಾಡ್ಕೊಳ್ಳಿಲ್ವೇನೋ,
ನಂಗೆ ಕೇಳಿದ್ರೆ
ನೀನೇ ಅಲ್ವಾ ನೋಡಿದ್ದು?
ಅದು ವ್ಯೂವರ್ಸಿಗೆ ತೋರಿಸಿದ್ನಾ?
ಹ್ಞೂ,
ಏನಂತ ತೋರಿಸಿದ್ದೆ?
ಆಗ ಮಸಾಲೆ ಎಲ್ಲ ಹುರ್ಕೊಳ್ಳಿಲ್ವಾ?
ಓ ಅದಾ,
ಹ್ಞೂ
ಆ ಬಾಣ್ಲಿಲಿ ಇದ್ದಿದ್ದ?
ಹ್ಞೂ
ಹೌದೇನಮ್ಮ ಗೈಸ್, ಅದು ಬಾಣ್ಲಿಲಿ ಇದ್ದಿದ್ದೆಲ್ಲ ಮಿಕ್ಸಿಗೆ ಹಾಕೊಂಡು ಹಿಂಗೆ ಪೇಸ್ಟ್ ಮಾಡ್ಕೊಂಡವ್ರೆ ನೋಡಿ ಇಲ್ಲಿ. ಇಷ್ಟೇ. ಇವಾಗ ಮಿಕ್ಸ್ ಮಾಡಿ ಇನ್ನು ಮತ್ತೊಂದು ವಿಷಲ್ ಏನಾರು ಹಾಕ್ಬೇಕಾ? ಇಲ್ಲ, ಸ್ವಲ್ಪ ಹೊತ್ತು ಹಾಕ್ಬೇಕು.
ಇಲ್ಲ ಇಲ್ಲ,
ಎಷ್ಟೊತ್ತು ಹಾಕ್ಬೇಕು?
ವಿಷಲ್ ಏನು ಆಗಂಗಿಲ್ಲ, ಒಂದು ಐದು ನಿಮಿಷ ಅಷ್ಟೆ.
ಅಷ್ಟೇ. ಗೈಸ್ ಚಾಪ್ಸ್ ಆಗಿರೋದಕ್ಕೆ ಗ್ರೀನ್ ಕಲರ್ ಬಂದಿದೆ. ಘಮ ಘಮ ಅಂತ ಇದೆ ಗುರು, ಘಮ ಘಮ ಅಂತಿದೆ.
ಸೊಪ್ಪು, ಸಾಂಬಾರು ಸೊಪ್ಪು, ಏನು
ಸಾಂಬಾರ,
ಸಾಂಬಾರಲ್ಲ, ಸಾಂಬಾರು ಸೊಪ್ಪಿದು.
ಕೊತ್ತಂಬರಿ.
ಇದು ಐದು ನಿಮಿಷ ಆದಮೇಲೆ ಶುರು ಮಾಡೋದೆ.
ಗೈಸ್ ಡೈರೆಕ್ಟು ಊಟಕ್ಕೆ ಕುತ್ಬೇಕಾದ್ರೆ ಬ್ಯಾಟಿಂಗ್ ಮಾಡ್ತಿರ್ಬೇಕಾದ್ರೆ ಸಿಗ್ತೀವಿ ಗೈಸ್. ಸ್ವಲ್ಪ ಸಮಯದ ನಂತರ ಅಂತ ಹೇಳಿ ನಮ್ಮಮ್ಮ ಬೇಗನೆ ಊಟನ ರೆಡಿ ಮಾಡಿ ಈಗ ಕೊಟ್ಟೋರೆ ಗೈಸ್. ನಮ್ಮ ಗಾನವಿಗೆ ಫೇವ್ರೇಟ್ ಅನ್ಕೊಳ್ಳಿ ಮಟನ್. ಗಾನ, ನಿಂಗೆ ಮಟನ್ ಇಷ್ಟನಾ ಚಿಕನ್ನ?
ಚಿಕನ್.
ಅದಕ್ಕೆ ನಿನ್ ಫೇವ್ರೇಟ್ ಅಂದಿದ್ದು ಮಟನ್ನು. ಗೈಸ್ ಇವಾಗ ತಾನೇ ಒಂದು ಮುದ್ದೆ ಹಂಗೆ ತಿಂದೆ, ಹಿಂಗೈತೆ ಅಂದರೆ ಟೇಸ್ಟ್ ಮಾತ್ರ ಸೂಪರು. ನಮ್ಮ ಅಪ್ಪ ಏನೋ ಅರ್ಧ ಗಂಟೆ ಬಿಟ್ಟು ತಿಂತೀನಿ ಅಂತ ಹೇಳಿದ್ರು. ಯಾಕಪ್ಪ
ಜನ್ಯವ್ರಿಗೆ
ಸೂಪರ್ ಆಗಿದೆ.
ಖಾರ ಇದೆಯಾ?
ಹ್ಮ್, ಖಾರ ಇದೆ.
ಹೆಂಗಾಯ್ತು ಗಾನ? ಹಾ,
ಚೆನ್ನಾಗೈತೆ. ಅವಳಿಗೆ ಮಟನ್ ಅಂದರೆ ಇಷ್ಟನೇ ಇಲ್ಲ, ಓನ್ಲಿ ಚಿಕನ್.
ಅಯ್ಯ
ಖಾರ ಇಲ್ದಿರೋದಕ್ಕೆ ಮಾತೇ ಬರ್ತಾ ಇಲ್ಲ ಗಾನವಿಗೆ. ರಂಗನ.
ಎಲ್ಲ ಖಾರ ಐತೆ.
ಗೈಸ್, ಮೇಲ್ಗಡೆ ಮನೆ ಎಷ್ಟು ಗಲೀಜಾಗಿತ್ತು ಅಂದ್ರೆ ನೀವು ಕೇಳಕ್ಕೆ ಹೋಗ್ಬೇಡಿ ಗುರು. ನೋಡಿ ಬಿಡಿ, ಎಲ್ಲ ಬಟ್ಟೆ ಎಲ್ಲ ಫುಲ್ ಇಗ್ನೋರ್ ಮಾಡಿ. ನಮ್ ಗಾನವಿ ತಲೆ ತಲೆಗೆ ಹೆಡ್ಫೋನ್ ಎಲ್ಲ ಹಾಕೊಂಡು ಅದು ಹೆಡ್ಫೋನೇ ದೊಡ್ಡ ಕಾಣ್ತೈತೆ. ಫುಲ್ ಇಲ್ಲೆಲ್ಲ ಫುಲ್ ಗಲೀಜಿತ್ತು, ಅದೆಲ್ಲ ಈಗ ಕಸ ಎಲ್ಲ ಗುಡ್ಸಿ ಇವಾಗ ಫುಲ್ಲು ಕ್ಲೀನ್ ಮಾಡ್ತಾವಳೆ. ಬನ್ನಿ ಗೈಸ್, ಇವಾಗ ಹೋಗಿ ಹಿಮಾಲಯನಿಂದ ಈಗ ಫಸ್ಟು ವಾಶ್ ಮಾಡುವ. ಅಮ್ಮ, ಗಾಡಿ ಹೆಂಗ್ ತೊಳ್ದೆ ಗೊತ್ತಾ?
ಹ್ಞೂ
ನೋಡ್, ನಿನ್ ಸ್ಕೂಟಿ ಇಟ್ಟಿದ್ಯಾ ಸುಮ್ಮನೆ ತಗಂಡೆ.
ತೊಳಿಬೇಕಾಯ್ತಲ್ಲ, ನಾಚಿಕೆ ಆಗಲ್ವ ನಿನ್ಗೆ ಹಂಗಂತೀಯಲ್ಲ?
ನಾಚಿಕೆನಕ್ಕಾಗ್ಲಿ, ನಿನ್ ಗಾಡಿ ನೀನ್ ತೊಳ್ಕೋಬೇಕಣಮ್ಮ.
ಹಂಗಾರೆ ನಿನ್ನನ್ನು ನೀನು ಮಾಡ್ಕೊಂಡು ತಿನ್ನಂಗಾರೆ ನಿನ್ನ ಪಾಲಿಂದ.
ಹಾ ಸರಿ ಸರಿ ಆಯ್ತು, ಸಾರಿ ಸಾರಿ ಸರಿ.
ಕಾಫಿ ಟೀ ನನಗೆ ಮಾಡ್ಕೊತೀನಿ, ನನಗೆ ಪಪ್ಪಂಗೆ ಗಾನಿಗೆ ನಾವು ಮಾಡ್ಕೊತೀನಿ, ಅಣ್ಣಂಗೂ ಕೊಡಲ್ಲ.
ಅಣ್ಣಂಗೆ ಏಕೆ
ನನ್ನ ಕೆಲಸ ಮಾಡಲ್ಲ ಅಂದಮೇಲೆ ಏನಕ್ಕೆ?
ಹಂಗೆ?
ಗಂಡು ಮಕ್ಕಳು ನೋಡಿ ಇಷ್ಟೇ ವೇಸ್ಟು, ಹೆಣ್ಮಕ್ಳು ಹಂಗಲ್ಲ.
ಅದಕ್ಕೆ ನಂಗೆ ಬೇಗ ಮದುವೆ ಮಾಡು.
ಹ್ಞೂ ಮದುವೆ ಮಾಡ್ಬಿಟ್ಟತ್ತಾಗ ಇದ್ಬಿಡು ಹೆಂಡ್ತಿ ಮನೇಲೇ. ಮದುವೆ ಮಾಡು, ಹೆಂಡ್ತಿ ಮನೆಗೆ ಹೋಗಿ ಸೆಟ್ಲ್ ಆಯ್ತೀನಿ ಅಂತ ನೋಡು ಯಾರಾರ ಇದ್ರೆ.
ಗೈಸ್, ಹಂಗಂತ ಇವಾಗ ನಿಮಗೆ ಗೊತ್ತಿರಂಗೆ ನಮ್ಮ ಬಾಯ್ ಬಾಯ್ಲಿ ನಮ್ಮ ಗಾನವಿದೀಗ ಟೆಂತ್ ಎಲ್ಲ ಮುಗ್ ಮುಗ್ದೋಗೈತಾ. ಇವಳು ಆ್ಯಕ್ಚುಲಿ ಪಿ ಯು ಸಿ ತಗೋಬೇಕು ಅಂತ ಹೇಳ್ತಿದ್ಲು. ಅದಕ್ಕೆ ನಾನಂದೆ, ಏನಕ್ಕಂದ್ರೆ ಈಗ ನನಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಓ ಸೈನ್ಸ್ ಅಮ್ಮಲ್ಲಿ ಕೂಗ್ತವ್ರೆ, ಪಿ ಯು ಸಿ ತಗೋಬೇಕು ಅಲ್ಲ ಸೈನ್ಸ್ ತಗೋಬೇಕು ಅಂತ ಇದ್ಲು ಅಂತ. ಹ್ಞೂ ಆಯ್ತಾ ಗೈಸ್, ಸೈನ್ಸ್ ತಗೋಬೇಕು ಅಂತ ಇದ್ಲು. ಆಮೇಲೆ ನಂಗೆ ಗೊತ್ತಿತ್ತು, ಏನಕ್ಕಂದ್ರೆ ಈಗ ನಾನೊಬ್ಬ ಎಕ್ಸ್ಪೀರಿಯನ್ಸ್ ಸ್ಟೂಡೆಂಟು, ನಾನು ಸೈನ್ಸ್ ಎಲ್ಲ ತಗೊಂಡು ಇವಾಗ ಇಂಜಿನಿಯರಿಂಗ್ ಮಾಡ್ತಿದ್ದೀನಿ. ಇವಳು ಇನ್ನೇನು ಮುಂದಕ್ಕೆ ಅದೇನೆ ತ ಆಗೋದು. ಆದ್ರೆ ಸೈನ್ಸ್ ತಗೊಂಡಿದ್ದಿದ್ರೆ ಕೆ ಸಿ ಟಿ ಬರಿಬೇಕಿತ್ತು. ಬಟ್ ಕೆ ಸಿ ಟಿದು ರ್ಯಾಂಕಿಂಗ್ ಎಲ್ಲ ಜಾಸ್ತಿ ಅಂದ್ರೆ ಸುಮಾರು ಜನ ಎಲ್ಲ ಬರ್ತಾರೆ, ಎಕ್ಸಾಮ್ ಎಲ್ಲ ಬರೀತಾರೆ, ಅದಕ್ಕೆ ಸ್ವಲ್ಪ ಕಷ್ಟ, ಅದಕ್ಕೆ ಸೀಟ್ ಎಲ್ಲ ಸಿಗೋದು. ಅದಕ್ಕೆ ಡಿಪ್ಲೊಮಾನೇ, ನಾನು ಡಿಪ್ಲೊಮಾನೇ ತಗ, ನಮ್ಮ ಲವ ಶರತ್ ರಾಘು ಎಲ್ಲ ಡಿಪ್ಲೊಮಾ ಎಲ್ಲ ತಗೊಂಡೆ. ಈಗ ನಮ್ಮ ಮಲ್ನಾಡ್ ಕಾಲೇಜಲ್ಲಿ ಈಗ ಸಿ ಎಸ್ ಎ ಸೀಟ್ ಆಗಿರೋದು ಅಂತೆಲ್ಲ ಹೇಳ್ದೆ. ಅದಕ್ಕೆ ಇವಳು ಸರಿ ಅಂದ್ಬಿಟ್ಟು ಜೈ ಅಂತ ಅಂದ್ಬಿಟ್ಟು ಡಿಪ್ಲೊಮಾ ಈಗ ಓದ್ತಾಳೆ. ಯಾವ branch? Electrical branch. Electrical branch ಆಗಿರೋದ್ರಿಂದ ನೋಡಿ ಇಲ್ಲಿ ಏನೇನೇ ಸಿಸ್ಟಮ್ ನೋಡಿ ಇಲ್ಲಿ. ಏನ್ ಕಾಣ ಇದು?
ಅದು ಮಲ್ಟಿಮೀಟರ್.
ಹಾ, ಮಲ್ಟಿಮೀಟರು. ಏನ್ ಇದರಿಂದ ಯೂಸು?
ಅದು ಕರೆಂಟ್ ಎಷ್ಟು ವೋಲ್ಟೇಜ್ ಇದೆ ಅಂತ ನೋಡೋದು.
ಕರೆಂಟು ಎಷ್ಟು ವೋಲ್ಟೇಜ್ ಇದೆ ಅಂತ ನೋಡೋದು ಅಷ್ಟೇನಾ?
ಹ್ಮ್ ಹ್ಮ್ ವೈರ್ ಇರುತ್ತೆ, ಅದು ಇಲ್ಲಿ ನೋಡಿ ಟಚ್ ಮಾಡೋದು, ಆಗ ಇಲ್ಲಿ ತೋರಿಸುತ್ತೆ.
ಅದು ಆ ಚಾರ್ಜರ್ ಅದು ಇದಕ್ಕೆ ಹಾಕ್ಬೋದಾ?
ಹ್ಮ್.
ಈ ಸುಟ್ಕಿಟ್ಟು ಹೋಗಿ ಈಗ ಸುಮ್ಮನಿರು. ಗೈಸ್, ಹಂಗಂತ ಇಲ್ಲಿ ನೀವು ಇಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು, ನಮ್ಮ ಮನೇಲಿ ಈ ಜಾಗದಲ್ಲಿ ಒಂದು ಫಿಶ್ ಟ್ಯಾಂಕ್ ಇತ್ತು. ಬಟ್ ಇವಾಗ ಫಿಶ್ ಟ್ಯಾಂಕ್ ಇಲ್ಲ, ಫಿಶ್ ಟ್ಯಾಂಕ್ ಬದಲು ಗೊಂಬೆ ಇದೆ. ಅದಕ್ಕೆ ಕಾರಣ ನಮ್ಮಮ್ಮ. ಅಮ್ಮ, ಏನಕ್ಕಮ್ಮ
ಕಾರಣ ನಮ್ಮಮ್ಮ ಅಂತ ಅದು ಒಡೆದೋಗಿತ್ತು ಅಡಿಯಿಂದ. ಅವತ್ತು ಮನಗಿದ್ದೀವಿ, ನೀರು ಬರ್ತಾ ಇತ್ತು ನಮ್ಗೆ.
ಅದು ಅರ್ಧಾಕಿದ್ ಯಾರು? ಅದನ್ನ ಹೇಳು ಫಸ್ಟ್.
ಯಾರು ಒಡೆದಾಕಿಲ್ಲ, ಲೀಕ್ ಆಗ್ತಿತ್ತು.
ಗೊತ್ತಾಯ್ತಾ ಗೈಸ್? ಓಕೆ, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗುವ ಗೈಸ್. ಅಲ್ಲಿವರೆಗೆ take care, tata, bye bye. Vlog ಹೆಂಗನ್ನಿಸ್ತು comment ಮಾಡಿ. ಬಾಯ್.